जनगण मन अधिनायक जय हे भारत भाग्य विधाता. पंजाब सिंधु गुजरात मराठा द्राविड उत्कल बंगा, विंध्य हिमाचल तरंगा, तव शुभ नामे जागे, गाहे तव जय गाथा. जनगण मंगलदायक जय हे भारत भाग्य विधाता. जय हे जय हे जय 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 हे.
ಭಾರತ್ ಮಾತಾ ಕಿ ವಂದೇ. 79ನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆಗೆ
ಅಧ್ಯಕ್ಷರು, ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ, ಕರ್ನಾಟಕ ಸರ್ಕಾರ, ಶ್ರೀ ಸನ್ಮಾನ್ಯ ಶ್ರೀ ವಿಜಯಾನಂದ್ ಎಸ್ ಕಾಶಪ್ಪನವರ ಸಾಹೇಬ್ರವರು ಸ್ವೀಕರಿಸಲಿದ್ದಾರೆ. ಶ್ರೀ ಎಸ್ ಜಿ ಆಲದಕಟ್ಟಿ PSI ಅವರಿಂದ ಅನುಮತಿ ಪಡೆಯೋದು. ಡ್ರಮ್ಸೆಟ್.
79 ವರ್ಷಗಳ ಗತಿಸಿ, 78 ವರ್ಷ ಮುಗಿಸಿ 79ನೇ ವರ್ಷದ ಈ ಭವ್ಯ ಭಾರತದ ಸ್ವಾತಂತ್ರ್ಯೋತ್ಸವವನ್ನು ಆಚರಣೆ ಮಾಡೋದಕ್ಕೆ ನಮಗೆಲ್ಲರಿಗೂ ಇಲ್ಲದ ಹೆಮ್ಮೆ ಮತ್ತು ಗೌರವ ಇವತ್ತು ನಮ್ಮಲ್ಲಿ ತುಂಬಿ ತುಳುಕ್ತಾ ಇರ್ತೇವೆ ಅನ್ನುವ ಮಾತನ್ನು ನಾನು ಇವತ್ತು ಬಹಳ ಹೆಮ್ಮೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಈ ಸ್ವಾತಂತ್ರ್ಯದ ಅಭಿರುಚಿಯನ್ನ ಉಂಡಂತ ನಾವು ಭಾರತೀಯ ಪ್ರಜೆಗಳು, ರಾಷ್ಟ್ರ ಪಿತಾಮಹ ಮಹಾತ್ಮ ಗಾಂಧೀಜಿಯವರು, ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು, ಪಂಡಿತ್ ಜವಾಹರ್ಲಾಲ್ ನೆಹರು ಅವರು, ಮೌಲಾನಾ ಆಜಾದ್ ಅವರು, ಅನೇಕ ಹುತಾತ್ಮರು ಈ ದೇಶಕ್ಕಾಗಿ ತ್ಯಾಗ ಮತ್ತು ಬಲಿದಾನದಿಂದ ಏನು ಈ ಬ್ರಿಟಿಷರು 200 ವರ್ಷಗಳ ಕಾಲ ಈ ದೇಶವನ್ನ ಗುಲಾಮಗಿರಿಯಲ್ಲಿ ಇಟ್ಕೊಂಡು ಆಳ್ಕೆಯನ್ನು ಮಾಡಿ ನಮ್ಮನ್ನೆಲ್ಲರನ್ನ ಗುಲಾಮರಾಗಿ ಮಾಡಿದ್ರು. ಆ ಗುಲಾಮಗಾರಿಯಿಂದ ಮುಕ್ತವನ್ನು ಮಾಡಿ ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಂತ ಎಲ್ಲ ದಿಗ್ಗಜರಿಗೆ, ದಾರ್ಶನಿಕರಿಗೆ ಮತ್ತು ಈ ದೇಶಕ್ಕೆ ತಮ್ಮದೇ ಆದ ತಮ್ಮ ಜೀವವನ್ನು ಕೊಟ್ಟಿರುವಂತಹ ಯೋಧರಿಗೆ ನಾವೆಲ್ಲರೂ ಇವತ್ತು ಗೌರವ ನಮನವನ್ನ ಸಲ್ಲಿಸಬೇಕಾಗುತ್ತೆ. ಆದ ಕಾರಣ ಆ ಎಲ್ಲ ಹುತಾತ್ಮರಿಗೆ, ದಿಗ್ಗಜರಿಗೆ ನಾವು ಗೌರವ ನಮನವನ್ನ ಸಮರ್ಪಿಸುವ ಜೊತೆಗೆ ಸ್ಮರಣೆಯನ್ನ ಮಾಡಿ ಅವರ ಹಾಕಿಕೊಟ್ಟಿರುವಂತಹ ಮಾರ್ಗದರ್ಶನದಲ್ಲಿ ಏನು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತಹ ಪವಿತ್ರವಾದ ಗ್ರಂಥ ಅದು ನಮ್ಮ ಸಂವಿಧಾನ. ಭಾರತ ದೇಶದ ಸಂವಿಧಾನ ಇವತ್ತು ನಮ್ಮೆಲ್ಲರ ಒಂದು ಸಮಾನತೆಗೆ, ನ್ಯಾಯಕ್ಕಾಗಿ ಇವತ್ತು ಎಲ್ಲರಿಗೂ ಸಮಾನತೆಯನ್ನ, ನ್ಯಾಯವನ್ನ ಕೊಟ್ಟಿರುವಂತಹ ಗ್ರಂಥದ ಅಡಿಯಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ, ಜಾತ್ಯತೀತ ತಳಹದಿ ಇವತ್ತು ಜನರಿಗಾಗಿ, ಜನರಿಗೋಸ್ಕರ, ಜನರಿಗೆ ಎನ್ನುವ ಒಂದು ಪ್ರಜಾಪ್ರಭುತ್ವವನ್ನ ನಾವು ಸವಿತಾ ಇದ್ದೀವಿ ಬಂಧುಗಳೇ, ಸವಿತಾ ಇದ್ದೀವಿ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಕೆಲವಷ್ಟು ಪಟ್ಟಬದ್ಧ ಹಿತಾಸಕ್ತಿಗಳು ದೇಶವನ್ನು ಒಡೆಯುವಂತಹ ಹುನ್ನಾರ, ಸಂವಿಧಾನವನ್ನ ಬದಲಿ ಮಾಡ್ತೀನಿ ಅಂತ ಹುನ್ನಾರ, ಇವತ್ತು ದೇಶದಲ್ಲಿ ಅನೇಕ ಪ್ರಜಾಪ್ರಭುತ್ವದ ಕಗ್ಗೋಲು ಎನಿಸುವಂತಹ ಆ ಪಟ್ಟಬದ್ಧ ಹಿತಾಸಕ್ತಿಗಳಿಗೆ ನಾವು ಧಿಕ್ಕರಿಸಿ ಭಾರತ ಪ್ರಜೆಗಳಾಗಿ ನಾವು ಒಗ್ಗಟ್ಟಾಗಿ ನಿಲ್ಲದೆ ಇದ್ರೆ ಈ ದೇಶವನ್ನ ಒಡೆಯೋದ್ರಲ್ಲಿ ಎರಡನೇ ಮಾತೇ ಇಲ್ಲ ಅನ್ನೋ ಮಾತನ್ನು ಕೂಡ ನಾನು ಈ ವೇದಿಕೆ ಮುಖಾಂತರ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಆದ ಕಾರಣ ಇಲ್ಲಿರುವಂತ ನಮ್ಮ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಗಮನವನ್ನು ನಾನು ಸೆಳೆಯಕ್ಕೆ ಬಯಸ್ತೇನೆ. ಭವ್ಯ ಭಾರತವನ್ನ ನಿರ್ಮಾಣ ಮಾಡೋದು ತಮ್ಮ ಕೈಯಲ್ಲಿದೆ. ಯಾಕಂದ್ರೆ ಭವಿಷ್ಯದ ಪ್ರಜೆಗಳಾದ ತಾವು ಏಕತೆ ಮತ್ತು ಭಾವೈಕತೆಯನ್ನ ಇಟ್ಕೊಂಡು ಈ ನಾಡನ್ನ, ಈ ದೇಶವನ್ನ ಸುರಕ್ಷಿತವಾಗಿ ಏನು ನಮ್ಮ ಪೂಜ್ಯರು ಇವತ್ತು ದಿಗ್ಗಜರು ಹಾಕಿಕೊಟ್ಟಿರುವಂತಹ ಮಾರ್ಗದರ್ಶನದಲ್ಲಿ ನಡೆದು ಈ ದೇಶದ ಅಭಿವೃದ್ಧಿಗೆ, ಈ ದೇಶದ ಏಳಿಗೆಗಾಗಿ ನಾವು ಶ್ರಮಿಸಬೇಕಾಗುತ್ತೆ ಅನ್ನೋ ಮಾತನ್ನು ಕೂಡ ನಾನು ಇವತ್ತು ಹೇಳ್ತಾ, ಏನು ಭವ್ಯ ಭಾರತದ ಪವಿತ್ರವಾದ ಸಂವಿಧಾನ, ನಮ್ಮೆಲ್ಲರ ಪವಿತ್ರವಾದ ಗ್ರಂಥ, ಆ ಗ್ರಂಥದ ಮೇಲೆ ನಾವು ಪ್ರಮಾಣವನ್ನು ಮಾಡಿ ನಾವೆಲ್ಲರೂ ಭಾರತೀಯರು ಅಂತ ಹೇಳಿ ಒಂದೇ ತಂದೆ ತಾಯಿ ಮಕ್ಕಳಾಗಿ ನಡೆಯದಿದ್ರೆ ಈ ದೇಶವನ್ನು ಒಡೆಯುವಂತಹ ಪಟ್ಟಬದ್ಧ ಹಿತಾಸಕ್ತಿಗಳು ಅವರ ಚೆಲ್ಲಾಟವು ಕೂಡ ಬಹಳ ಆಗುತ್ತೆ ಅನ್ನೋ ಮಾತನ್ನು ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಈಗಾಗಲೇ ನಮ್ಮ ದಂಡಾಧಿಕಾರಿಗಳು ಹೇಳಿದ ಹಾಗೆ ಇವತ್ತು ಸರ್ವಾಂಗೀಣ ಅಭಿವೃದ್ಧಿ, ಈ ದೇಶದ ಅಭಿವೃದ್ಧಿ ಆಗಬೇಕಾಗಿದೆ. ಇವತ್ತು ಈ ನಾಡಿನಲ್ಲಿ ಸರ್ವಾಂಗೀಣ ಅಭಿವೃದ್ಧಿಯನ್ನು ಕೊಡೋದಕ್ಕೆ ಇವತ್ತು ನಮ್ಮ ಸರ್ಕಾರ ಇವತ್ತು ಎಲ್ಲ ಹಂತದಲ್ಲಿ ಇವತ್ತು ಬದ್ಧ ಆಗಿ ಪ್ರತಿ ಮತಕ್ಷೇತ್ರದ ಪ್ರತಿ ಪ್ರಜೆಗಳಿಗೂ ಕೂಡ ನ್ಯಾಯವನ್ನು ಒದಗಿಸುವಂತ ಇವತ್ತು ನಿರ್ಣಯವನ್ನ, ಪ್ರಮಾಣವನ್ನ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಸಿದ್ದರಾಮಯ್ಯನವರು ಮಾಡಿದ್ದಾರೆ. ಅವರ ನೇತೃತ್ವದ ಈ ಸರ್ಕಾರ ತಾಲೂಕಿನ ಎಲ್ಲ ಅಭಿವೃದ್ಧಿಗೆ, ಸರ್ವಾಂಗೀಣ ಅಭಿವೃದ್ಧಿಗೆ ನಾವು ಪರಬದ್ಧ ಇದ್ವಿ, ಪ್ರಮಾಣಪೂರ್ವಕವಾಗಿ ನಾವು ಬದ್ಧರಿದ್ದೀವಿ ಅನ್ನೋ ಮಾತನ್ನು ಕೂಡ ನಾನು ಈ ವೇದಿಕೆ ಮುಖಾಂತರ ಇವತ್ತು ಹೇಳ್ತಾ, ಇವತ್ತೇನು ದೇಶದಲ್ಲಿ ನಡೆಯುತ್ತಾ ಇವತ್ತು ಪ್ರಜಾಪ್ರಭುತ್ವದ ಕಗ್ಗೊಲೆ, ಸಂವಿಧಾನದ ಮೇಲೆ ಅತ್ಯಾಚಾರ, ಸಂವಿಧಾನದ ಚ್ಯುತಿಯನ್ನು ತರುವಂತಹ ಶಕ್ತಿಗಳಿಗೆ ನಾವು ಧಿಕ್ಕರಿಸಿ ಖಂಡಿಸಿ ಮುಂದೆ ನುಗ್ಗಬೇಕಾಗಿದೆ. ಆ ನಿಟ್ಟಿನಲ್ಲಿ ಪ್ರಜಾಪ್ರಭುತ್ವವನ್ನ ಜನರಿಗಾಗಿ, ಜನರಿಗೋಸ್ಕರ, ಜನರಿಂದ ಎನ್ನುವ ಈ ಪ್ರಜಾಪ್ರಭುತ್ವವನ್ನ ಎತ್ತಿಡಿಯುವಂತ ಕೆಲಸ ತಾವೆಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ದೇಶವನ್ನ ಒಗ್ಗಟ್ಟಾಗಿ ಭಾವೈಕ್ಯತೆಯಿಂದ ಕಟ್ಟುವಂತ ಕೆಲಸ ತಾವು ಮಾಡಬೇಕು ಅನ್ನೋ ಮಾತನ್ನ ಹೇಳ್ತಾ, ಕೇವಲ ಇದು ಏನು ಆಗಸ್ಟ್ 15 ಬಂದ ತಕ್ಷಣ ಕೇವಲ ಆಚರಣೆ ಆಗಬಾರ್ದು. ಇದು ಆಚರಣೆಗಾಗಿ ಸೀಮಿತವಲ್ಲ. ಪ್ರತಿಯೊಬ್ಬ ಭಾರತೀಯ ಪ್ರಜೆಗೆ ಆ ಶ್ರದ್ಧಾ ಮನೋಭಾವನೆ, ಭಾವನೆ, ದೇಶಭಕ್ತಿ, ಬದ್ಧತೆ ಇಟ್ಕೊಂಡು ನಾವು ಆಚರಣೆ ಮಾಡುವಂತ ಪ್ರಜೆಗಳಾಗಿ ನಾವು ದುಡಿಬೇಕು ಅನ್ನೋ ಮಾತನ್ನ ಈ ಒಂದು ವೇದಿಕೆ ಮುಖಾಂತರ ನಾನು ಹೇಳ್ತಾ, ಇನ್ನು ಸಮಯ ಆಗಿದೆ, ಮಳೆ ಬಂದಿದೆ. ಮಳೆ ಬಂದ್ರ, ಬಿಸಿಲು ಬಂದ್ರ, ಸಿಡ್ಲು ಬಂದ್ರ ಭಾರತೀಯರು ಎಂದೂ ಅಂಜಿಲ್ಲ. ಬ್ರಿಟಿಷರ ಗುಂಡಿಗೆ ಅಂಜಲಾರ್ದಂತ ಭಾರತೀಯರು ನಾವು ಈ ಮಳೆಗೆ, ಈ ಬಿಸಿಲಿಗೆ, ಸಿಡ್ಲಿಗೆ ಅಂಜುವಂತ ಪ್ರಜೆಗಳಲ್ಲ. ಆ ರೀತಿ ಒಂದು ಮನೋಭಾವನೆಯನ್ನು ನಾವು ಶುದ್ಧಗೊಳಿಸಿಕೊಂಡು ನಾವು ಪ್ರಜೆಗಳಾಗಿ ಭಾರತ ದೇಶವನ್ನ ಇನ್ನೂ ಹಲವಾರು ರೀತಿಯಲ್ಲಿ ಇವತ್ತೇನು ಪ್ರಗತಿಯನ್ನು ಹೊಂದಿರುವಂತ ನಮ್ಮ ದೇಶ ಇನ್ನೂ ಪ್ರಗತಿಯನ್ನು ಹೊಂದಬೇಕಾಗಿರುವಂತದ್ದು. ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಾವ ಮಟ್ಟಕ್ಕೂ ಕೂಡ ಈ ದೇಶ ಕಡಿಮೆ ಇಲ್ಲ ಅನ್ನೋದಕ್ಕೆ ಇವತ್ತು ನಮ್ಮ ದಿಗ್ಗಜರು, ಮಹಾತ್ಮ ಗಾಂಧೀಜಿಯವರ ಆದಿಯಾಗಿ ಅನೇಕ ದಿಗ್ಗಜರು ಇವತ್ತು ಕಟ್ಟಿಕೊಟ್ಟು ನಮಗೆ ಮಾರ್ಗದರ್ಶನವನ್ನು ನೀಡಿದ್ದಾರೆ. ಅದನ್ನು ಉಳಿಸಿಕೊಂಡು, ಬೆಳೆಸಿಕೊಂಡು, ಅರಿವಿಟ್ಟುಕೊಂಡು ನಡೆಯುವಂತಹ ಪ್ರಜೆಗಳಾಗಿ ನಾವು ಮುಂದೆ ನಡೆಯೋಣ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ.